ಬಹುಶಃ ರಾಮಗೆ ಎಲ್ಲಾದ್ರೂ ಏನಾದ್ರೂ ಪೆಟ್ಟು ಹತ್ತಿದ್ರೆ ಅದು ಲಕ್ಷ್ಮಣಗೆ ಹತ್ತಿದಂಗೆ ತಿರ್ತಿದ್ರ ಸರ್. ರಾಮಗೆ ಏನು ಪೆಟ್ಟು ಹತ್ತಬಾರ್ದು, ಹಂಗೆ ಲಕ್ಷ್ಮಣ ನಡ್ಕೋತಿದ್ದತ್ತ ಎಂದ ಹಿಂದೆ ರಾಮಾಯಣದೊಳಗೆ. ಇವತ್ತು ನಾವು ನೋಡಾಕತ್ತಿದ್ವಿ ಅದನ್ನ. ಬಹುಶಃ ಸದಾಶಿವ ಅಜ್ಜಾರ್ ಎದ್ದು ರೆಡಿ ಆಗೋಕ್ಕಿಂತ ಮೊದಲ ಗಾಡಿ ಒರೆಸಿ ರೆಡಿ ಮಾಡಿ ಸೆಟ್ ಮಾಡಿ ರೂಟಿಂಗ್ ಮಾಡೋ ಯಾರು ಅಂತ ಕೇಳಿದ್ರೆ ನಮ್ಮ ಗಜಾನಂದ ಸರ್. ಲಕ್ಷ್ಮಣ ಹಂಗೆ ಸೇವಾ ರಾಮ ಹೆಂಗೆ ಮಾಡ್ತಿದ್ಲ ಹಿಂದ ರಾಮನ ಸೇವಾ ಲಕ್ಷ್ಮಣ ಹಂಗೆ ಸೇವಾ ಮಾಡ್ಕೋತ ಇವತ್ತು ಎಲ್ಲಿ ರಾಮಾಯಣ ಐತೆ ನಾವು ಹಿಂದೆ ರಾಮಾಯಣ ಮಾಡಿಟ್ಟಾರ ಅವ್ರು, ಎದಕ್ಕೆ ರಾಮಾಯಣದಾಗ ನಡೀರತ್ ಹೇಳಿ. ಆ ರಾಮಾಯಣದಾಗ ನಡೆದವ್ರು ಯಾರಂತ ಕೇಳಿದ್ರೆ ನಮ್ಮ ಸದಾಶಿವ ಮುತ್ಯಾರದ್ ಭಾಳ ಅಭಿಮಾನದಿಂದ ಈ ಸಮಾರಂಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂತ ಕೇಳಿದ್ರೆ ಅವ್ರ ಪ್ರತಿಯೊಂದು ಕಾರ್ಯಕ್ರಮದೊಳಗೆ, ಅವ್ರ ಹುಟ್ಟಹಬ್ಬ ಕಾರ್ಯಕ್ರಮದೊಳಗೆ ಎಲ್ಲಿ ಏನೇನು ಮಾಡ್ತಿದ್ದೋ ಗೊತ್ತಿಲ್ಲ, ಒಟ್ಟು ಗಜು ಯಾರ್ಯಾರು ಕರ್ಕೊಂಡು ಏನೇನು ಹಂಗೆ ಹಂಗೆ ಮಾಡ್ತಿರ್ತಾನೆ ಸರ್, ಭಾಳ ಕೆಲಸಗಳನ್ನ ಮಾಡ್ತಿರ್ತಾನು. ಮತ್ತು ಅವಂದು ನನಗೂ ಕೂಡ ಇದು ಸಾಯಂಕಾಲ ನಮ್ಮ ಸೋದರ ಬ್ರದರ್ ಹೇಳಿದೆ, ಏ ಅಣ್ಣ ಗಜಾನಂದ ಐತಿ ಒಪ್ಪ ಹುಟ್ಟಹಬ್ಬದ, ಏ ಮರ ಅಜಾರ್ಗೆ ಹೇಳ್ಬೇಡಿ ಯಾರಿಗೂ ಹೇಳ್ಬೇಡಿ, ನಾವು ಹೋಗೇ ಬಿಡ್ನು, ಇನ್ನೆ ಹೋಗೇ ಬಿಡ್ನು, ಅಜಾರ್ ಬರ್ತಕ್ಕ ಅಟ್ಟ ಲೇಟ್ ಮಾಡೋಣ ಅಂತ ಹೇಳಿದ್ವಿ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಗಜಾನಂದ ಅವ್ರದ್ದು ವಿಶೇಷವಾಗಿರ್ತಕ್ಕಂಥ 25ನೇ ಹುಟ್ಟಹಬ್ಬಕ್ಕೆ ಅವನ ಸ್ನೇಹ ಬಳಗದವ್ರು ಎಲ್ಲರೂ ನೀವು ಫ್ರೆಂಡ್ ಸರ್ಕಲ್ದವ್ರು ಬಂದ್ರಲ್ಲ, ನಿಮ್ಮೆಲ್ಲರಿಗೂ ಕೂಡ ಅಜ್ಜಾರ ಪರವಾಗಿ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತ ಅಂತ ಬಯಸ್ತಾ ಇದ್ದೀನಿ. ಇದು 25ನೇ ಹುಟ್ಟಹಬ್ಬ ಅಂತಕ್ಕಂಥದ್ದು ಅಂತ ಹೇಳಿದ್ರು. ಒಂದು ಘಟ್ಟದಾವ ನಮ್ಮಲ್ಲಿ, ಯಾವಾಗ ಯಾವಾಗ ಹುಟ್ಟಹಬ್ಬ ಮಾಡ್ಕೋಬೇಕಂತ ಕೇಳಿದ್ರೆ 25, 25 ದಾಟ್ತಾರ 50, 55 ದಾಟ್ತಾರೆ 75, 75 ದಾಟ್ತಾರೆ 100 ಮಾಡ್ತಾರೆ. ಅದ್ರ ಮುಂದೆ ಎಷ್ಟು ಬೇಕಾದಷ್ಟು ಇರುವಾರಕ ಅವಾಗೇನು ಮಾಡೋದು ವಿಶೇಷ ಅಲ್ಲ. ಅದಕ್ಕೆ 25 ಭಾಳ ಪ್ರಮುಖ. ಬೆಳೆಯುವ ಸಿರಿ ಬಳಕೆಯಲ್ಲಿ ನೋಡು ಎಂಬಂತೆ 25ಕ್ಕೆ ಎಷ್ಟು ಬೆಳಿಬೇಕು ಅಷ್ಟು ಬೆಳಿಬೇಕು ಮನುಷ್ಯ, ಅಷ್ಟು ಬೆಳೆದ ನಾವು. ಇದು ಎಷ್ಟನೇದಂತ ನಾ ಕೇಳಿ, ಇದು ಒಂದೇದ್ರಿ ಸರ್, ನಾವು ಇಲ್ಲಿ ಇಲ್ಲಿ ಮಾಡೋದು ಒಂದೇದ, ನಾವು ಹೆಸರು ಆಗಿ ನಾವು ಯಾರಕ್ಕೆ ಇಲ್ಲ ಈ ಪ್ರಕಾರ ಮಾಡೋದು ಒಂದೇದ ಅವ್ದು ಬರೋಬರಿ ಬಿಡ ಇಲ್ಲ ಅವನು ಅಂದ್ರೆ ಈ ಪ್ರಕಾರ ಎಲ್ಲಾರು ಕೂಡಿಸಿ ನಾನು ನೋಡಿಲ್ಲ, ಇದ ಫಸ್ಟ್ ಅವಂದು ಈ ಪ್ರಕಾರ ಮಾಡಿದ್ದ. ಅದನ್ನು ಅಜಂದಾದ್ರೂ ಈಗ ನಾವು ಎರಡನೇದು ಮಾಡಿದೀವಿ ಅಷ್ಟ. ಅವ್ರದ್ದು ಎಲ್ಲಿ ಮೊದಲು ಎಲ್ಲೆಲ್ಲಿ ಆಗ್ತಿದ್ದು ಏನೋ ನಮಗೂ ಗೊತ್ತಿಲ್ಲ. ಆದ್ರೆ ಫಸ್ಟ್ ನಿಮ್ಮದು 25 ರೀ.
25 ರೀ, ಫಸ್ಟ್ 25 ರೀ, ಆಮೇಲೆ 26, 27 ಈಗ ಐತಿ.
ಇದು 25ರದ್ದು ಒಂದು ಏನೈತೆ ಅಂದ್ರೆ ಇವ್ರ ಮನೆತನದೊಳಗ ಓಮದ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ JCB ಮಾಲೀಕರು, ಬಹುಶಃ ಟ್ರಾವೆಲ್ಸ್ ಮಾಲೀಕರು ಅಂತ ಕರಿತಾ ಇದೀವಿ, ನಮ್ಮ ಹಾಲಪ್ಪ ಹುಬ್ಬರಡವರು ಆಗಮಿಸಿದಾರೆ. ಅವ್ರಿಗೆ ಒಂದ್ಸರಿ ಚಪ್ಪಾಳೆ ತಟ್ಟಿ ಮತ್ತು ತುಂಬ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದೀವಿ. ಇನ್ನು ಅದೇ ತರ ಇನ್ನುಳಿದ ನಮ್ಮದೆಲ್ಲ ಇದೆಲ್ಲ ನಮ್ಮೂರು ಕಂಪನಿ ಅದ ಸರ್ ಎಲ್ಲ. ಇನ್ನು ಅದರೊಳಗೆ ನಮ್ಮ ಕಣದಾಳದ ಹುಲ್ಕಾಂತೇಶ್ವರ ಭಕ್ತಾದಿಗಳು, ಆತ್ಮೀಯ ನನ್ನ ಶಿಷ್ಯನೂ ಕೂಡ ಭಾಳ ಚಿದು ಭಾಳ ಅಭಿಮಾನದಿಂದ ಸರ್, ಅಭಿಮಾನದಿಂದ ಅವನು ಕೂಡ. ಇನ್ನು ಅದೇ ತೆರನಾಗಿ ಅವರಿಗೂ ಕೂಡ ನಮ್ಮ ಹೊಸಟ್ಟಿ ಅವರಿಗೂ ಕೂಡ ಸಿದ್ದು ಹೊಸಟ್ಟಿ ಅವರಿಗೂ ಕೂಡ ಗೌರವಪೂರ್ವಕವಾದಂಥ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನು ಅದೇ ತೆರನಾಗಿ ನಮ್ಮ ಹಾಲಪ್ಪನ ಜೊತೆ ಬಂದಿರ್ತಕ್ಕಂಥ ಸಂದೀಪ್ ಎಲ್ಲಿದಾರಪ್ಪ? ಸಂದೀಪ್ ನೀವ ಕ್ಯಾಮ್ರಾ ಸಂದೀಪ್ ಬಹಳ ಕ್ರಿಯಾಶೀಲ ಸರ್, ನೀವು ವಿವೇಕಾನಂದ ಇದ್ದಂಗಪ್ಪ ಎಲ್ಲ.
ಇಲ್ಲೇ.
ಸಿದು ಅಂದ್ರೆ ಹುಬ್ಬರಡಿ ಸಿದಾನಂದ ಅಂದ್ರೆ ವಿವೇಕಾನಂದ ಇದ್ದಂಗ ನಾವು. ಯಾಕಂದ್ರೆ 3 ಮಂದಿ ಉತ್ಸಾಹಿಗಳನ್ನು ಕೊಟ್ರೆ, ನಿರುತ್ಸಾಹಿ ನಿರುದ್ಯೋಗಿಗಳ ಬದಲ 3 ಮಂದಿನ ಉತ್ಸಾಹಿಗಳನ್ನು ಕೊಟ್ರೆ ದೇಶದ ಚಿತ್ರನ ಬದಲು ಮಾಡಿ ನಂಬರ್ ಟಾಪ್ನಾಗ ತರ್ತಾನೆ. ನೀ ಇದ್ದೆ ಅಂದ್ರೆ ತಮ್ಮ ಸಂದೀಪ್ ನಮ್ದು ಟಾಪ್ ಆತ. ನಿನಗೆ ಕೂಡ ಅಭಿಮಾನದಿಂದ ತುಂಬ ಹೃದಯದ ಹಾರ್ದಿಕ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀನಿ. ಇನ್ನು ಹಿರಿಯರು ನಮ್ಮ ಸಂಗಪ್ಪ ಕಕ್ಕ ಅಲ್ಲ, ಸಂಗಪ್ಪ ಕಕ್ಕ ಕೊಗಟ್ನೂರವ್ರು, ನಾವ್ ಎಲ್ಲಿ ಇರ್ತೀವಿ ಅಲ್ಲಿ ಅಭಿಮಾನ ಗಂಟಿ ಸರ್ ಅಂತೇಳಿ ಬೇತ್ಲೆ ಬಂದು ಭೇಟಿಯಾಗಿ ಹೋಗ್ತಿರ್ತಾರೆ. ನಾವು ಅಟ್ಟ ನಿನ್ನ ಮೇಲೆ ಕಕ್ಕ ಅಭಿಮಾನದಿ. ನನಗೂ ಕೂಡ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೇನೆ. ಇನ್ನು ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಇಶು ಏನೈತಿ ಅವ ಎಲ್ಲರನ್ನ ಕರ್ಕೊಂಡು ಮಾಡ್ತಿರ್ತಾನೆ ಸರ್. ಇಂಪಾರ್ಟೆಂಟ್ ಎಡಿಟರ್ ಆಗಿರ್ತಕ್ಕಂಥ ನಮ್ಮ ಬ್ರದರ್ ಭಾಳ ಆತ್ಮೀಯತೆಯಿಂದ ಕ್ರಿಯಾಶೀಲ ನಿಷ್ಪಕ್ಷಪಾತದಿಂದ ಯಾವುದು ಏನೋ ಬಯಸದೆ ಕೆಲಸ ಮಾಡ್ತಕ್ಕಂಥ. ಬಹುಶಃ ನಾವೆಲ್ಲ ಹನಗಂಡಿದ ಅದು ಹಿಂಗೆ ವೈರಲ್ ಆಯ್ತು ಸರಿ ಸರ್, ದೊಡ್ಡ ಕಾರ್ಯಕ್ರಮ ಸರ್ ಹನಗಂಡಿದ ಅದೆಲ್ಲ ನಿಮ್ಮ ನೇತೃತ್ವದೊಳಗೇನೋ ಎಲ್ಲ ಶಿಷ್ಯರು ಕೂಡ್ಕೊಂಡು ಭಾಳ ಅಭಿಮಾನದಿಂದ ನಮ್ಮ ಸಾಗರನು ಕೂಡ ಬಂದಿದ್ದಾನೆ. ಸಾಗರ್ ಗಂಟಿ ಅವರಿಗೂ ಕೂಡ ಗೌರವಪೂರ್ವಕದಂತ ತುಂಬ ಸ್ವಾಗತ ಸುಸ್ವಾಗತ ಅಂತ ಬಯಸ್ತಾ ಇದ್ದೀನಿ. ಈ ನಮ್ಮ ಮಾಮ ಹನುಮಂತ ನಮ್ಮ ಮಾಮ ಅಂತೂ ಯಾವತ್ತೂ ಕಾರ್ಯಕ್ರಮದಾಗ ಇರ್ತಾನ ನಾವು, ಯಾಕಂದ್ರೆ ಗಜನ್ ಜೋಡಿ ಎಲ್ಲ ಫ್ರೆಂಡ್ ಸರ್ಕಲ್. ಈ ನಮ್ಮ ಪಾಂಡ್ ಏನ ಅಲ್ಲ ಈಗೇನಪ್ಪ ಅಂತ ಕೇಳಿದ್ರೆ ಇಲ್ಲ, ಇನ್ನೊಂದು ವಿಶೇಷ ಹೇಳಿದ್ರು.
ಇದೊಂದು ಸೀಸನ್ ಚಲೋ ಆಗ್ಬೇಕು, ಹಿಂಗ ಇರುವಂಗ್ ಮಾಡ್ರಿ.
ಯಾಕಂದ್ರೆ ಇದು ಹೆಂಗ್ ಸರ್ಕಲ್ ಎಲ್ಲಾರು ನೀವು ಒಬ್ಬತ್ತಲ್ಲ, ಎಲ್ಲಾರು ಹಂಗೆ ಇರ್ಬೇಕು. ನಮ್ಮ ಕಂಪನಿ ಒಳಗೆ ಏನೈತೆ ಅಂತ ಕೇಳಿದ್ರೆ ಯಾವುದೇ ದುಶ್ಚಟಗಳು ನಿಂತ್ಕೊಳ್ಳಿದ್ರೆ ಎಲ್ಲಾರು ಒಳ್ಳೆಯವ್ರಾಗ್ಬೇಕನ್ನತಕ್ಕಂಥದ್ದು ಭಾವ ನಮ್ಮ ಅಜ್ಜಾರು. ಅವ್ರು ಹೇಳ್ತಿರ್ತಾರೆ ಅವಾಗವಾಗ, ಸರ್ ಯಾರು ನಮ್ಮವ್ರು ಹೋಗ್ತಾರ ನೋಡ್ರಿ ಗಂಟಿ ಸರ್ ಎಡುತ್ತಿದ್ರಂದ್ರೆ ಹೇಳುನ್ರಿ ತಿದ್ದುನು. ಯಾಕಂದ್ರೆ ಅವ್ರಿಗೆ ಭಗವಂತ ಅಂಥದ್ದೊಂದು ವಿದ್ಯಾ ಕೊಟ್ಟ, ಅಂಥದ್ದೊಂದು ವಿದ್ಯೆ ಐತಿ. ತಿದ್ದತಕ್ಕಂಥ ವಿದ್ಯೆ ಯಾರಿಗೈತೆ ಅವ್ರಿಗೊಬ್ರಿಗೆ ಐತದ. ಅಂತ ತಿದ್ದತಕ್ಕಂಥ ವಿದ್ಯೆಯಲ್ಲಿ ಆಗಿರ್ತಕ್ಕಂಥ ನಮ್ಮ gajananda ಅವ್ರದ್ದು 25ನೇ ಹುಟ್ಟಹಬ್ಬ ಭಾಳ ಯಶಸ್ವಿ ಪೂರ್ವಕ ಆಗೈತಿ. ನೀವು ಮಾಡ್ತಕ್ಕಂಥ ಕಾಯಕದಲ್ಲಿ ನಿಮಗೆ ಜಗದ್ಗುರು ರೇವಣ ಸಿದ್ಧ, ಹುಲಜಂತಿ ಮಾಳಿಂಗರಾಯ, ಅರಕೇರಿ ಅಮೋಘ ಸಿದ್ಧ, ಕ್ವಾನಗನೂರು ಕರ್ಸಿದ್ದ, ಮುಂಡಗನೂರು ಮಾಳಿಂಗರಾಯ, ಯೋಗಿನಾಥ ಅಮೋಘ ಸಿದ್ಧ, ಗುಡ್ಡಾಪುರ ದಾನಮ್ಮ, ಏಳು ಕಳದೆಲ್ಲಮ್ಮ, ಸಿರಸಂಗಿ ಕಾಳಮ್ಮ, ಅದೇ ತರನಾಗಿ ಮುಗುಳು ಕೂಡದ ಎಲ್ಲಾ ಲಿಂಗ, ಲಚ್ಚಾನದ ಸಿದ್ಧಲಿಂಗ, ತಿರುಪತಿ ತಿಮ್ಮಪ್ಪ, ಸಿರಸಲಿದ ಮಲ್ಲಿಕಾರ್ಜುನ, ಧನ್ಯ ದೌಲತ್ತು ಸಿರಿ ಸಂಪತ್ತು ಕೊಟ್ಟು ನೀನು ಆಯುರ ಆರೋಗ್ಯ ಒಳ್ಳೇದಾಗ ಹಿಂಗೆ ಬೆಳ್ಕೋತ ಹೋಗ್ಲಿ. ಸಮಾಜಮುಖವಾಗಿ ಯಾವತ್ತೂ ನಿನ್ನ ಕೆಲಸ ಆಕಾಶದ ಎತ್ತರಕ್ಕೆ ಎತ್ಲಿ ಅಂಥೇಳಿ ಎಲ್ಲರ ಪರವಾಗಿ 25ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಿದ್ದೇನೆ. ನಿಮಗೆಲ್ಲರಿಗೂ ಕೂಡ ಬಂದದಕ್ಕೆ ಮತ್ತೊಮ್ಮೆ.